Hi, I am Pavitra. ನಾನು Fashion Design and Technology in S D M I T for Women College, Ujire ಇಲ್ಲಿ ಕಲಿತಾ ಇದ್ದೀನಿ. ಇಲ್ಲಿ ಒನ್ ಇಯರಲ್ಲಿ different dress designs, stitchings, embroidery, knitting ಮತ್ತು ಕೊರಲ್ ಡ್ರಾ ಹೇಳಿಕೊಡುತ್ತಾರೆ. ಸ್ಟಿಚಿಂಗಲ್ಲಿ ಫೈವ್ ಮಂತ್ ಬೇಬಿ ಗಾರ್ಮೆಂಟ್ಸಿಂದ ಹಿಡಿದು ಲೇಡೀಸ್ ಆ್ಯಂಡ್ ಜೆಂಟ್ಸ್ ಗಾರ್ಮೆಂಟ್ಸ್ ತನಕ ಹೇಳಿಕೊಡುತ್ತಾರೆ. ಕಿಡ್ಸ್ ಗಾರ್ಮೆಂಟ್ಸಲ್ಲಿ ಫ್ರಾಕ್ಸ್, ಶಾರ್ಟ್ಸ್, ಶರ್ಟ್ಸ್ ಹೇಳಿಕೊಡುತ್ತಾರೆ. ಲೇಡೀಸ್ ಗಾರ್ಮೆಂಟ್ಸಲ್ಲಿ blouse, salwar, churidar, shorts and tops ಹಾಗೂ ಇತರೆ ಗಾರ್ಮೆಂಟ್ಸನ್ನು ಹೇಳಿಕೊಡುತ್ತಾರೆ. ಜೆಂಟ್ಸ್ ಗಾರ್ಮೆಂಟ್ಸಲ್ಲಿ ಕುರ್ತಾ, ಪೈಜಾಮ, ಟ್ರೌಸರ್ ಹಾಗೂ ಶರ್ಟ್ ಹೇಳಿಕೊಡುತ್ತಾರೆ. ಎಂಬ್ರಾಯ್ಡರಿಯಲ್ಲಿ ಹ್ಯಾಂಡ್ ಎಂಬ್ರಾಯ್ಡರಿ, ಮಷಿನ್ ಎಂಬ್ರಾಯ್ಡರಿಯೂ ಇದೆ. ನಿಟ್ಟಿಂಗಲ್ಲಿ ಹ್ಯಾಟ್, ಸಾಕ್ಸ್, ಸ್ಕಾರ್ಫ್ ಹಾಗೂ ಮೊಬೈಲ್ ಪೌಚ್ ಹೇಳಿಕೊಡುತ್ತಾರೆ. ಹಾಗೂ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಮತ್ತು ಕೊರಲ್ ಡ್ರಾ ಟೂಲ್ಸ್ ಯೂಸ್ ಮಾಡಿ ಹೇಗೆ ಡಿಸೈನ್ ಮಾಡುವುದು ಎಂದು ಹೇಳಿಕೊಡುತ್ತಾರೆ. ಇದನ್ನೆಲ್ಲ ಥಿಯರಿ ಕ್ಲಾಸ್ ಮುಖಾಂತರ ಹೇಳಿಕೊಟ್ಟು ನಂತರ ಪ್ರಾಕ್ಟಿಕಲಲ್ಲಿ ಹೇಗೆ ಮಾಡುವುದು ಎಂದು ಹೇಳಿಕೊಡುತ್ತಾರೆ. ನಮಗೆ ಎಕ್ಸ್ಟ್ರಾ ಆ್ಯಕ್ಟಿವಿಟೀಸಲ್ಲಿ glass paint, block print, pillow designs, craft work ಹೇಳಿಕೊಡುತ್ತಾರೆ. ಹಾಗೂ ನಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಪಡೆಯಲು ಫ್ರೀ ಇಂಟರ್ನೆಟ್ ಫೆಸಿಲಿಟಿಯೂ ಇದೆ. ಬುಕ್ಸಿಂದ ಇನ್ಫಾರ್ಮೇಷನ್ ಪಡೆಯಲು ಲೈಬ್ರರಿ ಫೆಸಿಲಿಟಿಯೂ ಇದೆ. ಹಾಗೂ ನಮ್ಮ ನಾಲೆಜ್ ಹೆಚ್ಚಿಸಲು ಎಕ್ಸ್ಟ್ರಾ ಟ್ರೈನಿಂಗ್ ಸ್ಕಿಲ್ಸ್ ಕೂಡ ಒನ್ ಇಯರಲ್ಲಿ ಕಲ್ಪಿಸಿಕೊಡುತ್ತಾರೆ. ಹಾಗೂ ಕ್ಯಾಂಪಸ್ ಸೆಲೆಕ್ಷನಿಗೆ ಸಾಯಿ ಎಕ್ಸ್ಪೋರ್ಟ್ಸ್ ಮೈಸೂರು ಆ್ಯಂಡ್ ಬೆಂಗಳೂರು, ಶ್ರೀ ಉದ್ಯೋಗ ಸಂಸ್ಥೆ, ಹಿಮಂತ್ ಸಿಂಗ್ ಸಾವ್ಕರ್, ಇತರೆ ಕಂಪನಿಗಳು ನಮ್ಮ S D M women's I T ಉಜಿರೆಗೆ ಭೇಟಿ ನೀಡುತ್ತಾರೆ. ನಮಗೆ ಈ ಕೋರ್ಸ್ ಕಂಪ್ಲೀಟ್ ಆದ ಕೂಡಲೇ ಆಲ್ ಇಂಡಿಯಾ ಟ್ರೇಡ್ ಟೆಸ್ಟ್ ಇದರಲ್ಲಿ ಎಕ್ಸಾಮ್ ಬರೆದು ಪಾಸಾದಲ್ಲಿ N T C national trade certificate ಅನ್ನು ನೀಡುತ್ತಾರೆ. ಹಾಗಿದ್ದಲ್ಲಿ ನೀವು ಇನ್ನೂ ಯಾಕೆ ವೇಟ್ ಮಾಡ್ತಿದ್ದೀರಾ? ಕೂಡಲೇ ಭೇಟಿ ನೀಡಿ S D M I T for Women, Ujire.